Hello friends, welcome back to my channel. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮ್ಯಾಂಗ್ಳೂರಲ್ಲಿ I B market ninety nine ಅಂತ ಹೊಸ ಒಂದು ಶಾಪ್ ಓಪನ್ ಆಗಿದೆ. ಸೊ ಇದು ಬಂದು ತಾರಾ ಕ್ಲಿನಿಕ್ ಇದು ಆಪೋಸಿಟಲ್ಲಿ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗಿ ನೈಂಟಿ ನೈನ್ ರುಪೀಸ್ ತನಕ ಎಲ್ಲ ಪ್ರಾಡಕ್ಟ್ ಕೂಡ ಅದರ ಒಳಗಡೆನೆ ಸಿಗುತ್ತೆ. ಇದು ಮೇಯ್ನಾಗಿ ಹೊಸ ಮನೆ ಯಾರು ತಗೊಳ್ತಾರೆ ಅಥವಾ ಹೊಸ ಮನೆ ಯಾರು ಹೋಗ್ಬೇಕಂತ ಅಂದ್ಕೊಂಡಿದ್ದಾರೆ ಅವರಿಗೆ ಇದು ತುಂಬ ಯೂಸ್ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ನಾನು ಚಿಕ್ಕದಾಗಿ ನಾನು ಎಲ್ಲನೂ ಕವರ್ ಮಾಡಿದೆ ಏನೆಲ್ಲ ಸಿಗುತ್ತೆ ಅಂತ. ಸೊ ಇವಾಗ ಯಾರಾದರೂ ಹೋಗಬೇಕು ಅಂತ ಅಂದ್ಕೊಂಡವರು ನೆಕ್ಸ್ಟ್ ಮಂತು ಹತ್ತು ತಾರೀಕಿನ ನಂತರ ಹೋಗಿ, ಯಾಕೆಂದರೆ ಇವಾಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲನೂ ಖಾಲಿ ಆಗ್ತಾ ಬಂದಿರೋದ್ರಿಂದ. ಸೊ ಹತ್ತು ತಾರೀಕಿನ ನಂತರ ಹೊಸ ಸ್ಟಾಕ್ ಬರುತ್ತೆ ಅಂತ ಅವ್ರು ಹೇಳಿದರು. ಸೊ ಹಾಗಾಗಿ ನೀವು ಅದು ಆದಮೇಲೆ ಹೋದರೆ ಬೆಟರ್ ಅಂತ ಅನಿಸುತ್ತೆ. ಸೊ ನೋಡ್ಬೋದು, ಸ್ಟೀಲ್ ಐಟಮ್ಸ್ ಕೂಡ ಇದೆ, ಆಮೇಲೆ ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು ಅಥವಾ ಪ್ರತಿಯೊಂದು ಬಕೆಟ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಬಕೆಟ್ಸ್ ಏನಿದೆ ಅದು ಎಲ್ಲನೂ ಸಿಗುತ್ತೆ ನೈಂಟಿ ನೈನ್ ರುಪೀಸಿಗೆ. ಪುಟ್ ಪುಟ್ಟ ಐಟಮ್ಗಿಂತ ದೊಡ್ಡ ದೊಡ್ಡ ಐಟಮ್ ಏನಿದೆ ಅದು ನೈಂಟಿ ನೈನ್ ರುಪೀಸಿಗೆ ತುಂಬ ವರ್ತ್ ಅಂತ ಅನ್ನಿಸ್ತು ನನಗೆ. ಇದು ಎಲ್ಲನೂ ಕೂಡ ನೈಂಟಿ ನೈನ್ ರುಪೀಸ್ಗೆ ಸಿಗುತ್ತೆ. ನೋಡ್ತಾ ಇರ್ಬೋದು, ಮೇಲ್ಗಡೆ ಬಕೆಟ್ಸ್ ಏನಿದೆ ನೋಡಿ, ಅದು ಎಲ್ಲನೂ ಕೂಡ ನೈಂಟಿ ನೈನ್ ರುಪೀಸಿಗೆ ಸಿಗುತ್ತೆ. ತುಂಬ ಲಾಭ ಅಂತ ಅನಿಸುತ್ತು ನಂಗೆ ಕೂಡ. ನಾನು ಕೆಲವೊಂದು ಐಟಮ್ ತಗೊಂಬಂದ್ವಿ, ಯಾಕೆಂದರೆ ಇವಾಗ ತುಂಬಾ ರಶ್ ಇದೆ. ಯಾಕೆಂದರೆ ಇವಾಗಷ್ಟೇ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ವೈರಲ್ ಆಗ್ತಿರೋದ್ರಿಂದ ಎಲ್ಲರೂ ಬರ್ತಾ ಇರ್ತಾರೆ. ಸೊ ಐಟಮ್ ತಗೊಂಡು ಬರೋದಕ್ಕೂ ಆಗೋದಿಲ್ಲ. ಒಂದು ಅಬ್ಬಬ್ಬ ಅಂದರೆ ಸ್ವಲ್ಪ ಐಟಮ್ ತರ್ಬೋದು, ಯಾಕಂದರೆ ಅಷ್ಟು ಜನ ಕೆಲವರು ರಿಟರ್ನ್ ಕೂಡ ಹೋಗಿದ್ದು ಇದೆ ತಗೊಳಕ್ಕಾಗದೆ. ಸೊ ಹಾಗಾಗಿ ಬೆಟರ್ ಸ್ವಲ್ಪ ಟೈಮ್ ಆದಮೇಲೆ ಹೋದರೆ ಒಳ್ಳೆಯದು, ಯಾಕೆಂದರೆ ಈ ಇಯರ್ ಪೂರ್ತಿ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಜನ ಸ್ವಲ್ಪ ಕಡಿಮೆ ಆದಮೇಲೆ ಹೋದರೆ ಚೆನ್ನಾಗಿ ನಮಗೆ ಪರ್ಚೇಸ್ ಮಾಡ್ಬೋದು ಆರಾಮ್ಸೆ. ಯಾಕೆಂದರೆ ನಾನು ಹೋದ ನಾನು ಟೂ ಟೈಮ್ಸ್ ಹೋಗಿದ್ದೆ. ಸೊ ಟೂ ಟೈಮ್ಸ್ ಕೂಡ ತುಂಬಾ ರಶ್ ಇತ್ತು, ಅಂದರೆ ಲಾಸ್ಟ್ ಉಸಿರು ತೆಗಿಯೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ರಶ್, ಅಷ್ಟು ಜನ ತುಂಬ್ತಾರೆ. ಸೊ ತುಂಬ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಬೇಡಿ, ಸೇಫ್ಟಿ ಇರಲ್ಲ, ಯಾಕೆಂದರೆ ತುಂಬ ಜನ ಇರ್ತಾರೆ, ಒಂದು ಪಿನ್ ಬಿದ್ದರೂ ಸರ್ಚ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಬೆಟರ್ ನೀವು ಸ್ವಲ್ಪ ಟೈಮ್ ಆದಮೇಲೆ ಹೋಗಿ. ನಾನು ಸ್ವಲ್ಪ ಐಟಮೇ ಪರ್ಚೇಸ್ ಮಾಡಿರೋದು, ಯಾಕೆಂದರೆ ತುಂಬ ರಶ್ ಇತ್ತು ಅಲ್ಲಿ, ಜಾಸ್ತಿ ತಗೊಂಡು ಬರೋಕ್ಕಾಗಿರಲಿಲ್ಲ. ಸೊ ಒಂದು ಬಕೆಟ್ ತಗೊಂಡಿದ್ದೀನಿ, ಆಮೇಲೆ ಈ ಥರದೊಂದು ಬಾಕ್ಸ್ ತಗೊಂಡಿದ್ದೀನಿ, ಒಂದು ಟೆಡಿ ಬೇರ್ ತಗೊಂಡಿದ್ದೀನಿ, ಅವನಿಗೆ ಎರಡು ಟಾಯ್ಸ್ ಅವನಿಗೆ ತಗೊಂಡಿದ್ದೀನಿ. ಸೊ ಇದು ಎರಡು ಸೆಟ್ ಬರುತ್ತೆ ಈ ಥರ ಕವರ್. ಸೊ ನನ್ನ ಮಗ ಕೂಡ ವ್ಲಾಗ್ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ಕ್ಯಾಮರಾದ ಹತ್ರ ಬಂದು ಎಲ್ಲ ನಾನೇನು ತೋರಿಸ್ತಿದ್ದೀನಿ ನೋಡಿ, ಬಕೆಟ್ ಅದೆಲ್ಲ ಅವನು ಕೂಡ ಬಾಕ್ಸಸ್ ಎಲ್ಲ ತೋರಿಸ್ತಾ ಇದ್ದಾನೆ, ಅವನು ಟಾಯ್ಸ್ ಅದೆಲ್ಲ ಅವನು ತೋರಿಸ್ತಾ ಇದ್ದಾನೆ.
ಸೊ ಇದು ಕೂಡ ನೈಂಟಿ ನೈನ್ ರುಪೀಸಿಗೆ ಸ್ಯಾಂಡಲ್ಸ್ ಕೂಡ. ಇದು ಒಂದು ಮ್ಯಾಟ್, ಇದು ಕೂಡ ನೈಂಟಿ ನೈನ್ ರುಪೀಸಿಗೆ. ಕೆಲವುದು ನೈಂಟಿ ನೈನ್ ರುಪೀಸಿಗೆ ಎರಡು ಬರುತ್ತೆ. ಸೊ ನೋಡ್ಕೊಂಡು ತಗೊಳ್ಳಿ. ನನಗೆ ಫಸ್ಟ್ ಟೈಮ್ ಹೋದಾಗ ನನಗೆ ಗೊತ್ತಾಗಿರಲಿಲ್ಲ ಆ ಥರದ್ದಿದೆ ಅಂತ, ನಾನು ಒಂದೇ ತಗೊಂಬಂದೆ. ಬಟ್ ನೆಕ್ಸ್ಟ್ ಟೈಮ್ ನಾನು ಹೋದಾಗ ನೈಂಟಿ ನೈನ್ ರುಪೀಸ್ಗೆ ಎರಡು ಸಿಗುತ್ತೆ ಅಂತ ಹೇಳಿದರು. ಬಟ್ ಒಂದು ಆಲ್ರೆಡಿ ತಗೊಂಡಿದ್ರಿಂದ ನಾನು ತಗೊಂಡಿಲ್ಲ. ಈ ಥರ ಮೂರು ಬಾಕ್ಸ್ ಸಿಗುತ್ತೆ, ದೊಡ್ಡ ದೊಡ್ಡ ಬಾಕ್ಸ್, ಇನ್ನೂ ದೊಡ್ಡ ದೊಡ್ಡ ಬೇಕಾಗಿರೋ ಬಾಕ್ಸಸ್ ಇದೆ, ಅದು ಕೂಡ ನೈಂಟಿ ನೈನ್ ರುಪೀಸ್ಗೆ. ಈ ಬಕೆಟ್ ಕೂಡ ನೈಂಟಿ ನೈನ್ ರುಪೀಸ್ಗೆ ಸಿಗುತ್ತೆ. ಆ್ಯಂಡ್ ಇದೊಂದು ಟಾಯ್ ತಗೊಂಡ್ವಿ. ಆಮೇಲೆ ಇನ್ನೊಂದು ಹಿಟ್ಸಿಡಿ ತಗೊಂಡ್ವಿ ನಾವು, ಅದು ನೈಂಟಿ ನೈನ್ ರುಪೀಸಿಗೆ. ತುಂಬ ಚೆನ್ನಾಗಿದೆ ಹಿಟ್ಸಿಡಿ ಕೂಡ. ಲೋಕಲ್ ಶಾಪಿಂದ ತಗೊಳ್ಳೋದಕ್ಕಿಂತ ಇದು ತುಂಬಾ ಚೆನ್ನಾಗಿದೆ, ಯಾಕೆಂದರೆ ಯೂಸ್ ಮಾಡಿ ನಾನು ಹೇಳ್ತಾ ಇರೋದು ಇವಾಗ ತುಂಬ ಚೆನ್ನಾಗಿದೆ. ಸೊ ಇಷ್ಟೇ ಚಿಕ್ಕ ವ್ಲಾಗ್ ಫ್ರೆಂಡ್ಸ್, ಯಾರಾದರೂ ಇನ್ನೂ ಹೋಗಿಲ್ಲ ಅಂದರೆ ಹೋಗಿ. ಸೊ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.